ವೀಕ್ಷಕರೇ, ಅವ್ರದ್ದು ಮೊದ್ಲು ನೋಡಿ ಹೆಂಗಿತ್ತು ಕಾಲು, ಬಟ್ ಈಗ ಅವ್ರಿಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಇಲ್ಲಿಗೆ ಬಂದ್ಮೇಲೆ.
ಗ್ಯಾಂಗ್ರೀನ್ನಿಂದ ಕಾಲು ತೆಗೆಸಬೇಕಾದ ಪರಿಸ್ಥಿತಿ ಬರೋ ಮುನ್ನವೇ ಚಿಕಿತ್ಸೆಗಾಗಿ ಆಯುರ್ಲೋಕ ಹಾಸ್ಪಿಟಲ್ಗೆ ಬನ್ನಿ. ಆರೋಗ್ಯವೇ ಅತಿ ದೊಡ್ಡ ಸಂಪತ್ತು ಎಂಬುದು ಎಲ್ರಿಗೂ ಗೊತ್ತಿದೆ. ಆದ್ರೆ ದಿನನಿತ್ಯದ ವ್ಯಸ್ತ ಜೀವನದಲ್ಲಿ ನಮ್ಮ ದೇಹ, ಮನಸ್ಸು ಹಾಗೂ ಆತ್ಮದ ಸಮತೋಲನ ಕಳೆದುಕೊಂಡು ಹೋಗ್ತಿದ್ದೀವಿ. ಈ ಸಮತೋಲನವನ್ನ ಪುನಃ ಪಡೆಯೋಕೆ ಮತ್ತು ಸಂಪೂರ್ಣ ಆರೋಗ್ಯವನ್ನ ಅನುಭವಿಸಲು ಆಯುರ್ಲೋಕ Health ಅಂಡ್ ವೆಲ್ನೆಸ್ ಸೆಂಟರ್ ನಿಮಗಾಗಿ ಸಿದ್ಧವಾಗಿದೆ. ಅನುಭವ ಸಂಪನ್ನ ಆಯುರ್ವೇದ ತಜ್ಞರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಚಿಕಿತ್ಸೆಗಳನ್ನ ಅತ್ಯಂತ ವೈಜ್ಞಾನಿಕ ಮತ್ತು ಸುರಕ್ಷಿತ ರೀತಿಯಲ್ಲಿ ನೀಡಲಾಗುತ್ತೆ. ಇಲ್ಲಿ ನೀವು ಪಡೆಯೋದು ಕೇವಲ ಚಿಕಿತ್ಸೆಯಲ್ಲ, ದೇಹ, ಮನಸ್ಸು, ಆತ್ಮದ ಸಮಗ್ರ ಆರಾಮ ಮತ್ತು ಪುನರ್ಜೀವನ. ನಿಮ್ಮ ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ಸಂತೋಷವನ್ನ ತರಲು ಆಯುರ್ಲೋಕ Health ಅಂಡ್ ವೆಲ್ನೆಸ್ ಸೆಂಟರ್ ನಿಮ್ಮ ನಂಬಿಕೆಯ ಸಂಗಾತಿ.
ನಾವಿವತ್ತು RR ನಗರದಲ್ಲಿರೋ ಆಯುರ್ಲೋಕ Health ಅಂಡ್ ವೆಲ್ತ್ ಸೆಂಟರ್ ಬಂದಿದ್ದೀವಿ. ಬನ್ನಿ, ಇಲ್ಲಿನ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಎಲ್ಲಿಂದ ಸರ್ ನೀವು ಬಂದಿರೋದು?
ವೆಂಕಟಾಪುರ, ಕೋರ್ಮಂಗ್ಲದಿಂದ, ಬ್ಯಾಂಗ್ಳೂರ್ ಕೋರಮಂಗಲ.
ಓಕೆ, ಹೆಂಗ್ ಗೊತ್ತಾಯ್ತು ಸರ್ ಇಲ್ಲಿ ಹಾಸ್ಪಿಟ್ಲ್ ಇದೆ?
ಒಂದು ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿದೆ, ಮತ್ತೆ ನಮ್ಗೆ ಸ್ವಲ್ಪ ಜನ ಹೇಳಿದ್ರು.
ಹಾ ಹಾ ಹೆಂಗಿದೆ ಸರ್ ರಿಸಲ್ಟ್? ಬಂದಾಗ ಹೆಂಗಿತ್ತು, ಇವಾಗ ಹೆಂಗಿದೆ?
Actually super. ಈ ಡಾಕ್ಟರ್ನ ಒಂಥರ ದೇವ್ರ ತರ ನೋಡ್ಬೋದು. ನಾನು ಬೇಕಾದಷ್ಟು ಹಾಸ್ಪಿಟಲ್ ನೋಡಿದೆ, ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ. ಸೊ 5 ಇಯರ್ಸ್ ನಾನು ಟ್ರೈ ಮಾಡಿದೆ, ಎಲ್ಲೂ ವಾಸಿ ಆಗ್ಲಿಲ್ಲ. ಬಟ್ it is ತುಂಬಾ ಚೆನ್ನಾಗಿದೆ.
ಇಲ್ಲಿಗೆ ಬಂದ್ಮೇಲೆ ಫುಲ್ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನಿಮ್ಗೆ.
ತುಂಬಾ ಚೆನ್ನಾಗಿದೆ.
ಎಷ್ಟ್ ದಿನದಿಂದ ಟ್ರೀಟ್ಮೆಂಟ್ ತಗೊಳ್ತೀರಾ ನೀವು?
ಜಸ್ಟ್ ಒಂದ್ 15 ಡೇಸ್ ಇಂದ. ಬಟ್ ಇಲ್ಲಿ ಅದೇ ಇಂದ ಇಷ್ಟೊಂದು ಕ್ಯೂರ್ ಆಗಿದೆ.
15 ಡೇಸ್ಗೆ ಇಷ್ಟು ರಿಸಲ್ಟ್ ಸಿಕ್ಕಿದೆ.
ಸೊ 5 ಇಯರ್ಸ್ ಇಂದ ಆಗ್ದಿದ್ದು ಈಗ 15 ಡೇಸ್ ಅಲ್ಲಿ ನನ್ಗೆ ಇಷ್ಟೊಂದು ಕ್ಯೂರ್ ಆಗಿದೆ.
ಬೇರೆ ಕಡೆ ಎಲ್ಲ ತೋರ್ಸಿದ್ರಾ?
ಬೇಕಾದಷ್ಟು ಕಡೆ ತೋರಿಸಿದ್ರು.
ಅಲ್ಲೆಲ್ಲ ರಿಸಲ್ಟ್ ಇಷ್ಟಿರ್ಲಿಲ್ಲ.
ಆಯುರ್ವೇದಿಕ್ ಮೆಡಿಸಿನ್, ದೊಡ್ಡ ದೊಡ್ಡ ಹಾಸ್ಪಿಟಲ್ ಕೂಡ ತೋರಿಸಿದ್ವಿ. ಬಟ್ ಅಲ್ಲೆಲ್ಲ ಒಂದು ಗ್ಯಾರಂಟಿ ಕೊಡಲ್ಲ.
ಹೌದು.
ಸೊ ಇವತ್ತು ಸುಮ್ಮನೆ ಟ್ರೀಟ್ಮೆಂಟ್ ತಗೊಳ್ಳಿ, ವಾಸಿ ಆಗುತ್ತೆ ಅಂತ ಮಾತ್ರ ಹೇಳ್ತಾರೆ. ಬಟ್ ಇಲ್ಲಿ ಬಂದು ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿದೆ. ಎಲ್ಲಾರು ಬಂದು ತೋರಿಸ್ಬೋದು.
ಇಲ್ಲಿ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಎಲ್ಲರಿಗೂ ರೆಕಮೆಂಡ್ ಮಾಡ್ತಿದ್ದೀರಾ?
ಸೂಪರ್, ಎಸ್, ಖಂಡಿತ ಮಾಡ್ತೀನಿ.
ಓಕೆ, ಹೌದು ಸರ್.
ಎಲ್ಲಾರ್ಗು ಹೇಳ್ತಾ ಇದ್ದೀನಿ.
ಈಗ ನಿಮ್ ತಂದೆಗೆ ಟ್ರೀಟ್ಮೆಂಟ್ ಕೊಡ್ಸಿದೀರಾ, ಹೆಂಗಿತ್ತು ಸರ್ ಅವ್ರಿಗೆ ಮುಂಚೆ ಎಲ್ಲ?
ತುಂಬಾ ಚೆನ್ನಾಗಿದೆ ಇವಾಗ ಪ್ರೆಸೆಂಟ್. ಮುಂಚೆ ಎಲ್ಲ ಸ್ವಲ್ಪ ಕಾರ್ಪೊರೇಟ್ ಹಾಸ್ಪಿಟಲ್ ತೋರಿಸಿದೀವಿ.
ಓಕೆ.
ಅದು ಒಂದು 6 ಮಂತ್ಸ್ ಇಂದ ತೋರಿಸ್ತಾ ಇದೀವಿ ಅವ್ರಿಗೆ.
ಓಕೆ.
ನಮ್ಗೆ ರಿಸಲ್ಟ್ ಇಲ್ಲ. ಅದಕ್ಕೋಸ್ಕರ ನಾವು ಲಾಸ್ಟ್ ಮಂತ್ ಸೆಪ್ಟೆಂಬರ್ ಎಂಡಿಂಗ್ ಅಲ್ಲಿ ಬಂದಿದ್ದೀವಿ.
ಇಲ್ಲಿಗೆ ಬಂದ್ಮೇಲೆ ರಿಸಲ್ಟ್ ಸಿಕ್ಕಿದೆ ನಿಮ್ಗೆ? ಓಕೆ.
ಇವಾಗ ತುಂಬಾ ಕ್ಲಿಯರ್ ಆಗಿದೆ. ಒಂದು ಆಲ್ಮೋಸ್ಟ್ ಆಗಿದೆ, ಒಂದು 20% ಇದೆ ಅಷ್ಟೇ. ಎಲ್ಲ ಕ್ಲಿಯರ್ ಆಗಿದೆ. ಆಕ್ಚುಲಿ ನಮ್ದು ಆಂಧ್ರದಿಂದ ಬಂದಿರೋದು.
ಆಂಧ್ರದಿಂದ ಹೆಂಗ್ ಗೊತ್ತಾಯ್ತು ಸರ್ ಮತ್ತೆ ಇಲ್ಲಿ?
ಈ ತರಾನೇ ಫ್ರೆಂಡ್ಸ್ ಯಾರೋ ಹೇಳಿದ್ರು, ರೆಕಮೆಂಡೇಶನ್.
ರೆಕಮೆಂಡ್ ಇಂದ ಬಂದ್ರ?
ಆಮೇಲೆ ಇದು ಯೂಟ್ಯೂಬ್ ಅಲ್ಲಿ ನೋಡಿದೀವಿ ನಾವು.
ಓಕೆ.
ಡೈರೆಕ್ಟ್ ಚಿತ್ರದುರ್ಗ ಹೋಗೋಣ ಅಂತ ನಾವು ರೆಡಿ ಆಗಿರೋದು. ಆಮೇಲೆ ಇಲ್ಲಿ RR ನಗರಲ್ಲಿ ವೀಕ್ಲಿ ಒನ್ಸ್ ಬರ್ತೀನಂದ್ರೆ ಇಲ್ಲಿಗೆ ಬಂದಿವಿ ನಾವು.
ಓಕೆ, ಪತ್ತೆ ಎಲ್ಲ ಹೆಂಗೆ ಕೊಟ್ಟಿದಾರ?
ಎಲ್ಲ ಅದೇ ಎಲ್ಲ ಡಾಕ್ಟರ್ ಏನ್ ಹೇಳಿದಾರೆ ಅದೆಲ್ಲ ಪತ್ತ ತಕೊಂತಾ ಇದಾರೆ.
ಓಕೆ, ಡಾಕ್ಟರ್ ಹೇಳಿದ್ನ ಪಾಲಿಸಿದ್ರೆ 100% ರಿಸಲ್ಟ್.
ಏನ್ ಪ್ರಾಬ್ಲಮ್ ಇಲ್ಲ ಇವಾಗ. ಸ್ವಲ್ಪ 100% ಆಗುತ್ತೆ.
ನಮ್ ಜೊತೆ ಇವತ್ತು ಫುಲ್ ಟ್ರೀಟ್ಮೆಂಟ್ ತಗೊಂಡು ಗುಣಮುಖ ಆಗಿರೋರು ಇದಾರೆ. ಬನ್ನಿ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ ಸರ್, ಹೆಂಗಿದೆ ಸರ್ ಟ್ರೀಟ್ಮೆಂಟ್ ನಿಮ್ ವೈಫ್ ಎಲ್ಲ?
ನಮಸ್ತೆ, ಹರೇ ಕೃಷ್ಣ. ಟ್ರೀಟ್ಮೆಂಟ್ ಚೆನ್ನಾಗಿದೆ.
ಓಕೆ.
ಈ ಥರ ಮೇನ್ ಅಂದ್ರೆ ಅವ್ರಿಗೆ ಶುಗರ್ ಪ್ರಾಬ್ಲಮ್ ಇರಬಾರ್ದು, ಅಂದ್ರೆ ಬೇಗ ಆಗ್ತದೆ.
ಓಕೆ.
ಅವರಿಗೆ ಶುಗರ್ ಹೈ ಇತ್ತು, ಹಂಗಾಗಿ ಒಂದೊಂದು ಡ್ಯಾಮೇಜ್ ಆಗ್ತಾ ಇದ್ವು.
ಹೆಂಗ್ ಗೊತ್ತಾಯ್ತು ಸರ್ ಇದು?
ನಾವು ಯಾತ್ರೆಯಲ್ಲಿ ಇದ್ವಿ, ಪ್ರಯಾಗರಾಜ್ ಯಾತ್ರೆಯಲ್ಲಿ ಒಬ್ರು ಹೇಳಿದ್ರು, ಅದಕ್ಕೆ ಬಂದ್ವಿ ನಾವು.
ಹಾ ಹಾ ಓಕೆ ವೀಕ್ಷಕರೇ, ನಮ್ ಜೊತೆ ಇವತ್ತು ಆಯುರ್ಲೋಕ Health and Wealth Centre ಅಲ್ಲಿ ನಡೆಸ್ತಿರುವಂತ ಮಂಜುನಾಥ್ ಅವರು ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಮೇಡಮ್ ಅವ್ರು ನಮಸ್ತೆ.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಸರ್ ನೀವು ಈ ಸೇವೆನ?
ನಾವು ಇದೊಂದು 8 ವರ್ಷದಿಂದ ಮಾಡ್ತಾ ಇದ್ದೀನಿ ಮೇಡಮ್. 8-10 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಓಕೆ ಓಕೆ.
ಮೊದಲು ನಮ್ಮ ಅಪ್ಪಾಜಿ ಮಾಡ್ತಾ ಇದ್ರು.
ಹಾ ಹಾ
ಅಪ್ಪಾಜಿ ಜ್ಯೋತಿಷ ಜೊತೆಲಿ ಆಯುರ್ವೇದಿಕ್ ಮಾಡ್ತಾ ಇದ್ರು.
ಹಾ
ನಮ್ಮ ಅಜ್ಜಿನೂ ಗಿಡಮೂಲಿಕೆ ಔಷಧಿ ಕೊಡ್ತಾ ಇದ್ರು.
ಹಾ
ನಮ್ಮ ತಾತರೆಲ್ಲ ಕೊಡ್ತಾ ಇದ್ರಂತೆ, ನಮ್ಮ ಊರ್ನಲ್ಲೆಲ್ಲ ಹೇಳ್ತಾರೆ.
ಹಾ. ಓಕೆ, ಇವಾಗ ಎರಡ್ ಕಡೆ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ ಅಂತ ಗೊತ್ತಾಯ್ತು, ಚಿತ್ರದುರ್ಗದಲ್ಲಿ ಮತ್ತೆ ಆರ್ ಆರ್ ನಗರಲ್ಲಿ.
ಹೌದು ಹೌದು.
ಯಾವತ್ ಯಾವತ್ ಬರ್ಬೋದು ಸರ್ ನಿಮ್ ಜೊತೆ?
ಪ್ರತಿ ಭಾನುವಾರ ಆಯುರ್ಲೋಕದಲ್ಲಿ RR ನಗರ ಮುರುಗನ್ ದೇವಸ್ಥಾನ ಆಯುರ್ಲೋಕ ಆಯುರ್ವೇದಿಕ್ ಸೆಂಟರ್ ಅಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ 3 ಗಂಟೆವರೆಗೂ ಕೊಡ್ತೀನಿ.
ಹಾ ಹಾ. ಓಕೆ.
ಆಮೇಲೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಚಿತ್ರದುರ್ಗದಲ್ಲಿ ನಾನು ಔಷಧಿ ಕೊಡ್ತಾ ಇದ್ದೀನಿ.
ಚಿತ್ರದುರ್ಗದಲ್ಲಿ? ಹಾ ಹಾ. ಓಕೆ, ಇವಾಗ ಸರ್ ಒಬ್ಬೊಬ್ರು ಬರ್ಲಿಕ್ ಆಗಲ್ಲ, ಫೋನ್ ಮೂಲಕ ಸಹ ನೀವು ಕೊಡ್ತೀರಾ ಟ್ರೀಟ್ಮೆಂಟ್?
ಇಲ್ಲ ಮೇಡಮ್, ಆದಷ್ಟು ಪೇಷಂಟ್ ಬಂದ್ರೆ ಪೇಷಂಟ್ ನೋಡ್ಕೊಂಡೆ ಕೊಡೋದು ನಾವು.
ಹೌದಾ?
ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ನಮ್ಗೆ ಗೊತ್ತಿರಲ್ಲ.
ಹಾ ಹಾ ಹಾ.
ಕಾಲಿನ ಫೋಟೋ ತೋರಿಸ್ತಾರೆ, ಔಷಧಿ ತಗೊಂಡ್ ಹೋಗ್ತಾರೆ. ಅವ್ರಿಗೆ ಮಾಡ್ಕೊಳಕ್ ಬರೋದಿಲ್ಲ, ಏನಿಲ್ಲ.
ಹ್ಮ್
ಈಗ ಇಲ್ಲಿಗೆ ಬಂದ್ರೆ ಏನಾಗುತ್ತೆ ಅಂದ್ರೆ 4-5 ಜನಕ್ಕೆ ಬ್ಯಾಂಡೇಜ್ ಮಾಡೋದ್ನೆಲ್ಲ ನೋಡ್ತಾರೆ ಅವ್ರು.
ಹ್ಮ್ ಹ್ಮ್.
ನೋಡ್ಕೊಂಡು ಅದೇ ರೀತಿನ ಅವ್ರ ಮನೇಲಿ ಮಾಡ್ಕೊಂತಾರೆ ಮೇಡಮ್.
ಓಕೆ, ಮತ್ತೇನಾರ ಹೇಳ್ತೀರಾ ಸರ್ ನಿಮ್ದು ಆಯುರ್ಲೋಕ ಬಗ್ಗೆ? ನೀವೇನಾದ್ರೂ ಜನಕ್ಕೆ ಏನಾರ ಹೇಳ್ಬೇಕು ಅಂದ್ರೆ?
ಆಯುರ್ಲೋಕದಲ್ಲಿ ಹೇಳ್ಬೇಕಂದ್ರೆ ಈಗ ನಮಗೆ ಮೊದಲು ನಾನು ಚಿತ್ರದುರ್ಗದಲ್ಲಿ ಮಾತ್ರ ಇದ್ದೆ.
ಹ್ಮ್ ಹ್ಮ್.
ಆದ್ರೆ ನಮ್ಮ ಆಯುರ್ಲೋಕ ಸರ್, ಆಮೇಲೆ ಹರೀಶ್ ಸರ್ ಅಂತೇಳಿ, ಆಮೇಲೆ ಪುಣ್ಯಕೋಟಿ ಶ್ರೀನಿವಾಸ್ ಸರ್ ಅಂತ ಹೇಳಿ ಇವರೆಲ್ಲ ಸೇರಿ ನನಗೆ ಈ ಆಯುರ್ಲೋಕದಲ್ಲಿ ಒಂದು ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಹಾ. ಓಕೆ. ಹ್ಮ್.
ಇದು ನನಗೆ ಒಂದು ಜನಕ್ಕಾಗ್ಲಿ, ಆಮೇಲೆ ಇಲ್ಲಿನ ಸುತ್ತಮುತ್ತ ಬರೋಂತ ಜನಗಳಿಗೆ ಅಂದ್ರೆ ಈ ಜನ ಇಲ್ಲಿಂದ ಕಡಿಮೆ ಅಂದ್ರೆ ನೂರಾರು ಜನ ನಮ್ ಚಿತ್ರದುರ್ಗಕ್ಕೆ ಬರೋದಕ್ಕೂ ನಾನೊಬ್ನೇ ಅಲ್ಲಿಂದ ಇಲ್ಲಿಗೆ ಬಂದು ಇದೊಂದು ವ್ಯವಸ್ಥೆ ನನಗೆ ಮಾಡಿಕೊಟ್ಟಿರೋದಕ್ಕೆ ಅವರಿಗೆ ನಮ್ ಕಡೆಯಿಂದ ನಮಸ್ಕಾರ ಹೇಳ್ತೀವಿ.
ತುಂಬಾ ಉಪಯೋಗ ಆಗುತ್ತೆ ಇವ್ರಿಗೆಲ್ಲ. ಹಾ. ಹ್ಮ್. ಸರ್ ನಿಮ್ ಸ್ವಂತ ಊರು ಯಾವ್ದು ಸರ್?
ನಮ್ ಸ್ವಂತವರು ಚಿತ್ರದುರ್ಗ ತಾಲೂಕು ಕೆ ಬಳೆಕಟ್ಟೆ ಅಂತೇಳಿ, ಕೆ ಬಳೆಕಟ್ಟೆ ಗ್ರಾಮ ನಮ್ದು.
ಓಕೆ. ಹಾ.
ನಾನು ಸಣ್ಣ ಸಣ್ಣ ಹುಡುಗನಿಂದ ಬಳೆಕಟ್ಟೆ ಗ್ರಾಮದಲ್ಲಿ ಓದಿರೋದು ಅಲ್ಲೇ, ನಾನು ಬೆಳೆದಿರೋದು ಅಲ್ಲೇ, ನಮ್ ತಂದೆ ತಾಯಿ ಎಲ್ಲ ಅಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಈಗಾಗ್ಲೇ ಒಂದು 15 ವರ್ಷ ಆಯ್ತು
ಹ್ಮ್
ಚಿತ್ರದುರ್ಗದಲ್ಲಿ ಇದ್ದೀನಿ ಸಿಟಿಯಲ್ಲಿ.
ಹ್ಮ್ ಹ್ಮ್.
ನನ್ನ ಸೇವೆ ಕೂಡ ಚಿತ್ರದುರ್ಗದಲ್ಲೇ ನಡೀತಾ ಇದೆ.
ಬ್ಯಾಂಗ್ಳೂರಲ್ಲಿ ಸಂಡೇ ಮಾತ್ರ ಬನ್ನಿ ಸೇವೆ ಮಾಡ್ತೀವಿ.
ಭಾನುವಾರ ಮಾತ್ರ, ಸಂಡೇ ಮಾತ್ರ ಬೆಂಗಳೂರಲ್ಲಿ ಕೊಡ್ತಾ ಇದ್ದೀನಿ.
ಓಕೆ.
ಬೇರೆ ದಿವಸ ಚಿತ್ರದುರ್ಗ. ಆಮೇಲೆ ಇಲ್ಲಿ ಸುತ್ತಮುತ್ತವರೆಲ್ಲ ಇಲ್ಲಿಗೆ ಬರ್ಬೋದು, ನಮ್ ಸೈಡ್ನವರೆಲ್ಲ ನಮ್ ಚಿತ್ರದುರ್ಗ ಬರ್ತಾರೆ ಮೇಡಮ್.
ಹ್ಮ್. ಓಕೆ ಸರ್, ನಿಮ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ನಂಬರ್ ಯೂಸ್ ಮಾಡ್ಬೋದು? ನಂಬರ್ ಹೇಳ್ತೀರಾ ಜನರಿಗೆ?
9008768583.
ಇದು ನಮ್ಮ ಚಿತ್ರದುರ್ಗದ್ದು. ಇಲ್ಲಿ ಬೆಂಗಳೂರದ್ದು ಒಂದು ನಂಬರ್ ಇದೆ, ಅದನ್ನು
ಓಕೆ, ಡಿಸ್ಪ್ಲೇ ಮೇಲೆ ಹಾಕ್ತೀವಿ, ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ, ವಿಸಿಟ್ ಮಾಡಿ. Thank you.
ನಮಸ್ತೆ.
ವೀಕ್ಷಕರೇ, ಇವತ್ತು ನಮ್ ಜೊತೆ ಡಾಕ್ಟರ್ ಪದ್ಮಾವತಿ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಮಸ್ತೆ.
ನಮಸ್ತೆ.
ಹೆಂಗಿದೆ ಮ್ಯಾಮ್ ಇಲ್ಲಿನ ವರ್ಕ್? ಆಯುರ್ಲೋಕ Health ಅಂಡ್ ವೆಲ್ತ್ ಹೆಂಗಿದೆ ವರ್ಕ್ ಎಲ್ಲ ನಿಮ್ಗೆ?
ತುಂಬಾ ಚೆನ್ನಾಗಿದೆ. ತುಂಬಾ ಪೇಷಂಟ್ಸ್ ಬರ್ತಿದ್ದಾರೆ, ಎಷ್ಟೆಷ್ಟೋ ದೂರದಿಂದ ಬರ್ತಿದ್ದಾರೆ ಅಂಡ್ ಟ್ರೀಟ್ ಆಗಿ ಹೋಗ್ತಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಇದೆ.
ಓಕೆ, ಯಾವ್ದೇ ರೀತಿ ಸೇವೆ ಮಾಡ್ತೀರಾ ನೀವು?
ಯಾವ್ಯಾವ್ದು ಟ್ರೀಟ್ಮೆಂಟ್ಸ್ ಅಂತಂದ್ರೆ, ಈವನ್ ಲೈಕ್ ಮಸ್ಕ್ಯುಲೋಸ್ಕೆಲಿಟಲ್ ಡಿಸಾರ್ಡರ್ಸ್ ಇಂದ ಹಿಡಿದು even gynaec disorders like PCOD ಆಗಿರ್ಬೋದು, ಪ್ರೆಗ್ನೆನ್ಸಿಲಿ ಕೂಡ ನಾವು ಗರ್ಭ ಸಂಸ್ಕಾರ ಅಂತ ಹೇಳಿ ಮಾಡ್ತೀವಿ. ಪ್ರತಿಯೊಂದು ತಿಂಗಳಲ್ಲೂ ನಾವು ಮ್ಯೂಸಿಕ್ ಥೆರಪಿಯಿಂದ ಹಿಡ್ಕೊಂಡು ಯಾವ್ಯಾವ ಆಯುರ್ವೇದಿಕ್ ಡ್ರಗ್ಸ್ ನ ಕೊಟ್ಟು ನಾವು ಒಂದು ಹೆಲ್ದಿ ಬೇಬಿನ ಹೇಗೆ ಇದ್ ಮಾಡ್ಬೋದು, ಅದನ್ನು ಕೂಡ ಮಾಡ್ತೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ಪಂಚಕರ್ಮ. ಎಲ್ಲಾ ಡಿಸಾರ್ಡರ್ಸ್ ನಾವು ಬರಬಾರ್ದು ಅಂತಂದ್ರೆ ಪಂಚಕರ್ಮ is the best solution ಅಂತ ಹೇಳ್ಬೋದು. ಒಂದು ಡಿಸೀಸ್ ಪ್ರಿವೆಂಟ್ ಮಾಡಕ್ಕೂ ಮತ್ತೆ ಡಿಸೀಸ್ ಅನ್ನು ಟ್ರೀಟ್ ಮಾಡೋದಕ್ಕೂ. ಈಗ ನೀವು ಎಕ್ಸಾಂಪಲ್ಸ್ ಯಾವ್ದಾದ್ರು ಹೇಳ್ಬೋದು ಅಂತಂದ್ರೆ, ನಾವು ಡಯಾಬಿಟಿಸ್ ನ ಕಂಪ್ಲೀಟ್ ಆಗಿ ರಿವರ್ಸ್ ಮಾಡ್ಬೋದು, ಥೈರಾಯ್ಡ್ ನ ರಿವರ್ಸ್ ಮಾಡ್ಬೋದು. ಈವನ್ ನಿಮ್ಗೆ ಏನಾದ್ರು ಮುಂದೆ ಕ್ಯಾನ್ಸರ್ ಬರ್ತಿದೆ ಅಥವಾ ನಿಮ್ ಫ್ಯಾಮಿಲಿ ಇದೆ ಅಂತಂದ್ರೆ, ಅದನ್ನು ಕೂಡ ಪಂಚಕರ್ಮದಿಂದ ಟ್ರೀಟ್ ಅಂದ್ರೆ ಪಂಚಕರ್ಮದಿಂದ ಕ್ಯೂರ್ ಮಾಡ್ಬೋದು ಅಥವಾ ಪಂಚಕರ್ಮದಿಂದ ಪ್ರಿವೆಂಟ್ ಮಾಡ್ಬೋದು.
ಓಕೆ, ಅದ್ ಬಿಟ್ಟು ಬೇರೆ ಏನಾದ್ರು ಇದೆ ಅಂದ್ರೆ ಯಾವ್ದು ಮ್ಯಾಮ್ ಟ್ರೀಟ್ಮೆಂಟ್ ನಿಮ್ಮಲ್ಲಿ?
IENT disorders ನಾವು ಟ್ರೀಟ್ ಮಾಡ್ತಿದೀವಿ. ಇವಾಗ ನಿಮ್ಗೆ ಏನಾದ್ರು ಸ್ಪೆಕ್ಟಿಕಲ್ಸ್ ಇತ್ತು ಅಂತಂದ್ರೆ ಅದನ್ನ ಕೂಡ ರಿಮೂವ್ ಮಾಡ್ಬೋದು. ಲೈಕ್ ರಿಫ್ರಾಕ್ಟಿವ್ ಎರರ್ಸ್ ಈಗ ತುಂಬಾ ಕಾಮನ್ ಆಗೋಗಿದೆ. ರಿಫ್ರಾಕ್ಟಿವ್ ಎರರ್ಸ್ ನ ನಾವು ಪ್ರಿವೆಂಟ್ ಮಾಡ್ಬೋದು ಮತ್ತೆ ನಾವು ಫರ್ದರ್ ಪವರ್ ನ ಜಾಸ್ತಿ ಆಗದಿರಂಗು ಕೂಡ ನೋಡ್ಕೊಳ್ಬೋದು. ಇನ್ನ ನಿಮ್ಗೆ ಏನಾದ್ರು ಕ್ಯಾಟ್ರಾಕ್ಟ್ ಇತ್ತು ಅಂತಂದ್ರೆ, ನಾವು ಈ ಕಣ್ಣಿನ ಪೊರೆ ಅಂತ ಹೇಳ್ತೀವಲ್ಲ, ಲಾಸ್ಟ್ ಸ್ಟೇಜ್ ಅಲ್ಲಿ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಆಯುರ್ವೇದ ಕೂಡ ಸರ್ಜರಿ ಹೇಳುತ್ತೆ. ಬಟ್ ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ ಬಂದ್ರೆ ನಮ್ಮ ಅಂಜನ ಔಷಧಿಗಳಿಂದಾನೇ ನಾವು ಈ ಪೊರೆಗೆ ಆಪರೇಷನ್ ಕೂಡ ನಾವು ಪ್ರಿವೆಂಟ್ ಮಾಡ್ಬೋದು. ಮತ್ತೆ ಟಾನ್ಸಿಲೈಟಿಸ್ ಇರ್ಬೋದು ಅಥವಾ ಮತ್ತೆ ನಿಮ್ಗೆ ಏನಾದ್ರು ಮೂಗಲ್ಲಿ ಏನಾದ್ರು ಪಾಲಿಪ್ಸ್ ಆಗಿರ್ಬೋದು ಅಥವಾ ಏನಾದ್ರು ಗಂಟುಗಳಾಗಿರ್ಬೋದು, ಉಸಿರಾಟದ ತೊಂದರೆಗಳಾಗಿರ್ಬೋದು, ಈ ರೀತಿ ಎಲ್ಲಾ ಡಿಸಾರ್ಡರ್ಸ್ ನಾವು ನೋಡ್ತಿದೀವಿ.
ಓಕೆ, ಎಲ್ಲಾ ತರದಕ್ಕೂ ನೀವು ನಿಮ್ ಕಡೆಯಿಂದ ಹಾಸ್ಪಿಟಲ್ ಇಂದ ಫೆಸಿಲಿಟೀಸ್ ಇರುತ್ತೆ.
Definitely.
Thank you ma'am.
Okay, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.